ಹಾಯ್, ಹಲೋ, ನಮಸ್ತೆ friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ. ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣ್ತಿರುವಂಥ ಬೆಲ್ಲೈಕನನ್ನು ಒತ್ತಿ ಫ್ರೆಂಡ್ಸ್, ಸೊ that ನಾನು ಹಾಕಿರೋ ಪ್ರತಿ ವೀಡಿಯೋಸ್ನ ನೋಟಿಫಿಕೇಶನ್ ನಿಮಗೆ ಮೊದಲು ತಲುಪುತ್ತೆ. ಬನ್ನಿ, ಇವತ್ತಿನ ವೀಡಿಯೋಸನ್ನು ಕಂಟಿನ್ಯೂ ಮಾಡೋಣ ಫ್ರೆಂಡ್ಸ್. ನನ್ನ ಎಲ್ಲ ವ್ಯೂವರ್ಸಿಗೂ ಕೂಡ 78ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹಾಗೆಯೇ ಇವತ್ತು ನಮಗೆ ಬ್ರಿಟಿಷರಿಂದ ಸ್ವಾತಂತ್ರ್ಯ ಸಿಕ್ಕಿರಬಹುದೇ ಹೊರತು ಹೆಣ್ಣು ಮಕ್ಕಳಿಗೆ ಎಲ್ಲಿಯೂ ಕೂಡ ಸ್ವಾತಂತ್ರ್ಯ ಸಿಕ್ಕ ಹಾಗೆ ಕಾಣಿಸ್ತಾ ಇಲ್ಲ. ಕಂಡ ಕಂಡಲ್ಲಿ ದೌರ್ಜನ್ಯ ಹೆಣ್ಣು ಮಕ್ಕಳ ಮೇಲೆ ಆಗ್ತಾನೆ ಇದೆ. ಹಾಗೆ ರೀಸೆಂಟಾಗಿ ನಡೆದಿರುವಂತಹ ಘಟನೆಗಳನ್ನು ನೋಡಿದ್ರೆ ಫ್ರೆಂಡ್ಸ್, ಇಲ್ಲೇ ನಮ್ಮ ಕೈ ಬುಡದಲ್ಲೇ ಆಗಿರುವಂತಹ ಉದಾಹರಣೆಯನ್ನು ತಗೊಂಡ್ರು ಕೂಡ, ಕೊಡಗಿನಲ್ಲಾಗಿರುವಂತಹ 10ನೇ ಕ್ಲಾಸ್ ಹುಡುಗಿಯ ಮೇಲೆ ಆಗಿರುವಂಥ ದೌರ್ಜನ್ಯ ಆಗಿರ್ಬೋದು, ಹಾಗೆಯೇ ಹುಬ್ಬಳ್ಳಿಯಲ್ಲಿ ಆಗಿರುವಂತಹ ನೇಹ ಪ್ರಕರಣ ಆಗಿರ್ಬೋದು, ಏನು ಎಷ್ಟೊಂದು ಉದಾಹರಣೆಗಳು ಇವಾಗ ನಮಗೆ ಕಣ್ಮುಂದೆ ಇದೆ ಫ್ರೆಂಡ್ಸ್. ಇದೆಲ್ಲ ಯಾವಾಗ ಕಡಿಮೆ ಆಗುತ್ತಲ್ಲ, ಆವಾಗ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ನಾವು ಅಂದ್ಕೊಳ್ಬೋದು ಅಷ್ಟೇನೆ. ಹಾಗೆ ಒಂದು ಹೆಣ್ಣು ಮಗಳು ಒಂದು 6 ಗಂಟೆ ಒಳಗೆ ಮನೆ ಬಂದು ಸೇರ್ಕೊಳ್ಬೇಕು, ಇಲ್ಲದಿದ್ದರೆ ಅವಳಿಗೆ ಸೇಫ್ಟಿ ಇಲ್ಲ. ಇಂತಹ ಘಟನೆಗಳು ವಾಪಸ್ ವಾಪಸ್ ಆಗ್ತಾ ಇದ್ರೆ ಹೆಣ್ಣು ಮಕ್ಕಳಿಗೆ ಹೆದರಿಕೆ ಕೂಡ ಇರುತ್ತೆ ಫ್ರೆಂಡ್ಸ್. ಆದ ಕಾರಣ ನಾವು ಒಂದು 6 ಗಂಟೆ ಒಳಗೆ ಮನೆ ಬಂದು ಸೇರ್ಕೊಳ್ತೀವಿ. ಯಾಕಂದರೆ ಇವತ್ತು ಪ್ರಕರಣಗಳು ಆಗ್ತಿರೋದನ್ನು ನೋಡಿದ್ರೆ ಫ್ರೆಂಡ್ಸ್, ನಿಜಕ್ಕೂ ನಮಗೆ ಹೊರಗಡೆ ಹೋಗಲಿಕ್ಕೆ ಕೂಡ ಭಯ ಆಗುತ್ತೆ. ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ದೌರ್ಜನ್ಯ ಆಗ್ತಿರೋದು, ಹಾಗೆಯೇ ಒಂದು ಹೆದರಿಕೆ ಅಂತ ಯಾರಿಗೂ ಕೂಡ ಇಲ್ಲ. ಒಂದು ಕಾಲೇಜು ಒಳಗಡೆನೆ ಬಂದು ಇಂಥದ್ದೊಂದು ಹತ್ಯೆ ಮಾಡ್ತಾರೆ ಅಂದರೆ ಎಲ್ಲಿದೆ ನಮ್ಮ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಅಂತ, ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ನಾವು ಹೇಗೆ ಅನ್ಕೊಳ್ಳಿಕ್ಕೆ ಸಾಧ್ಯ ಹೇಳಿ ಫ್ರೆಂಡ್ಸ್? ಇವಾಗ ಅಂತೂ ಜಾಸ್ತಿನೇ ಇಂತಹ ಪ್ರಕರಣಗಳು ನಮ್ಮ ಕಣ್ಣು ಮುಂದೆ ಬರ್ತಾ ಇದೆ ಫ್ರೆಂಡ್ಸ್. ಆದ ಕಾರಣ ಆದಷ್ಟು ಎಲ್ಲರೂ ಹೆಣ್ಣು ಮಕ್ಕಳಿಗೆ ರೆಸ್ಪೆಕ್ಟ್ ಮಾಡಿ, ಹಾಗೆಯೇ ಹೆಣ್ಣು ಮಕ್ಕಳಂದರೆ ತುಂಬ ಕೇವಲವಾಗಿ ಎಲ್ಲಿ ಕೂಡ ನೋಡಬೇಡಿ ಅಂತ ಎಲ್ಲರಲ್ಲಿ ಕೈ ಮುಗ್ದು ನಾನು ಕೇಳ್ಕೊಳ್ತೀನಿ. ಬೇಟಿ ಪಡಾವ್ ಬೇಟಿ ಬಚಾವ್ ಅಂತ ಎಲ್ಲ ಕಡೆ ಹೇಳ್ತಾ ಇರ್ತಾರೆ. ಬೇಟಿ ಬಚಾವ್ ಎಲ್ಲಿ ಆಗ್ತಾ ಇದೆ ಅಂತ ಕಾಣಿಸ್ತಾ ಇಲ್ಲ. ಹಾಗೆಯೇ ಈಗ ದೌರ್ಜನ್ಯವನ್ನು ಮಾಡಿದವರ ಮೇಲೆ ಕಠಿಣವಾದ ಕ್ರಮವನ್ನು ಕೈಗೊಳ್ತಾ ಬಂದರೆ ಮುಂದೆ ಮಾಡುವವರಿಗೆ ಅದು ಭಯ ಇರುತ್ತೆ ಫ್ರೆಂಡ್ಸ್. ಇದು ಹಾಗೆ ಅಲ್ಲ, ಒಂದು 2 ವರ್ಷ ಅವರಿಗೆ ಜೈಲಿಗೆ ಹೋಗಿ ಬರ್ತಾರೆ, ಮತ್ತು ವಾಪಸ್ ಬಂದು ಅದೇ ಮಾಡ್ತಾರೆ. ಹಾಗಿರುವಾಗ ಅದು ಮುಂದೆ ಮಾಡುವವರಿಗೆ ಇನ್ಸ್ಪೈರ್ ಆಗುತ್ತೆ ಹೊರತು ನಾವು ಮಾಡಬಾರ್ದು ಅನ್ನೋದು ಎಲ್ಲಿ ಕೂಡ ಅವರಿಗೆ ಅನಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದಕ್ಕೆ ಶಿಕ್ಷೆಗಳನ್ನು ಕೊಟ್ಟು ಅವರಿಗೆ ಇದು ಆಗದ ಹಾಗೆ ಕಣ್ಣು ನೋಡ್ಕೋಬೇಕು ಅಂತ ಕೇಳ್ಕೊತೀನಿ. ವಿಡಿಯೋಸನ್ನು ತುಂಬ ಜನ ನೋಡ್ತಿದ್ದೀರಾ, ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಿದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸನ್ನು ನೋಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಇದಾಗಿತ್ತು ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. Until then, take care, bye.